ಈ ಒಂದು ಮಹತ್ವದ ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ, ಮತ್ತು ಐತಿಹಾಸಿಕ ವಿಜಯಪುರ ನಗರದಲ್ಲಿ ಉದ್ಯೋಗ ಮೇಳ ನಡೀತಾ ಇದೆಯೋ ಅಥವಾ ಕಾಂಗ್ರೆಸ್ಸಿನ ಅಂತಿಮ ಭ್ರಷ್ಟಾಚಾರದ ಯಾತ್ರೆ ನಡೀತಾ ಇದೆಯೋ ನನಗೆ ತಿಳಿತಾ ಇಲ್ಲ. ಉದ್ಯೋಗ ಮೇಳವನ್ನು ವಿಜಯಪುರ ನಗರದಾಗ ಮಾಡ್ಲಿಕ್ಕಿದ್ದೀರಿ. ಇಲ್ಲಿ ಸಿಗಬೇಕಾದಂಥ ಎಲ್ಲ ಉದ್ಯೋಗ ಅವಕಾಶಗಳನ್ನು ಬೆಂಗಳೂರಿನವ್ರಿಗೆ ಕೊಡಾಕತ್ತೀರಿ. ಇದೀಗ ತಾನೇ ನಮ್ಮ ಶರಣವ್ರು ಹೇಳ್ದ ಹಾಗೆ ವಿಜಯಪುರದಲ್ಲಿ ಟೆಂಟ್ ಹಾಕೋರಿಲ್ವಾ, ಸೌಂಡ್ ಸಿಸ್ಟಮ್ದವ್ರಿಲ್ವಾ, ಫ್ಲೆಕ್ಸ್ಗಳನ್ನು ಹಾಕೋರಿಲ್ವಾ, ಕಾರ್ಯಕ್ರಮ ನಿರೂಪಕರಿಲ್ವಾ? ಇವರೆಲ್ಲರನ್ನೂ ಕೂಡ ನೀವು ಇವತ್ತು ನೇರವಾಗಿ ಬೆಂಗಳೂರಿನಿಂದ ನೇಮಿಸಿದ್ದೀರಿ. ಯಾಕ ಅನ್ನೋದು ವಿಜಯಪುರದ ವಿದ್ಯಾರ್ಥಿಗಳಿಗೆ, ಇಲ್ಲಿನ ಯುವಕರಿಗೆ ನೀವು ಉತ್ತರ ಕೊಡಬೇಕಾಗ್ತದೆ. ಒಂದು ವೇಳೆ ಆ ಇವೆಂಟ್ ಕೊಡು ಬದಲಿನೇ ಇಲ್ಲಿ ವಿಜಯಪುರ ನಗರದವರಿಗೆ ನೀವು ಉದ್ಯೋಗ ಕೊಟ್ಟಿದ್ದೀರಿ ಅಂದ್ರೆ ಕನಿಷ್ಠ ಮೂರ್ನೂರರಿಂದ ನಾಲ್ಕುನೂರು ಜನ ನೇರವಾಗಿ ಅದರಿಂದ ಲಾಭವನ್ನು ಪಡಿತಿದ್ರು, ದುಡಿಮೆಯನ್ನು ಮಾಡ್ಕೋತಿದ್ರು. ಬೆಂಗಳೂರಿನ್ಯಾಗ ಮಾಡಿದ್ರೆ ಬೆಂಗಳೂರದವ್ರಿಗೆ ಕೊಡ್ರಿ, ಓಕೆ. ಮಂಗಳೂರದಾಗ ಮಾಡಿದ್ರೆ ಮಂಗಳೂರದವ್ರಿಗೆ ಕೊಡ್ತೀರಿ, ವಿಜಯಪುರ್ನ್ಯಾಗ ಮಾಡಿದ್ರೆ ಯಾಕೆ ಬೆಂಗಳೂರದವ್ರಿಗೆ? ಇದು ಇಲ್ಲಿದ್ದಂಥ ಎಲ್ಲ ವ್ಯಾಪಾರಸ್ಥರ ಒಕ್ಕೂಟದವ್ರು ಕೇಳಿಕತ್ತಾರ. ಎಷ್ಟೋ ಲಕ್ಷಾಂತರ ರೂಪಾಯಿ ಇವತ್ತು ಹಣವನ್ನು ಇವತ್ತವರು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಎಲ್ಲಿ ವಿಜಯಪುರ ನಗರನಾಗ ಕಾಣುವಂಥ ಡಿಜಿಟಲ್ ಬೋರ್ಡ್ ಹಿಡ್ಕೊಂಡು, ಸೌಂಡ್ ಸಿಸ್ಟಮ್ ಹಿಡ್ಕೊಂಡು, ಟೆಂಟ್ದವ್ರನ್ನ ಹಿಡ್ಕೊಂಡು, ಮೈಕ್ದವ್ರನ್ನ ಹಿಡ್ಕೊಂಡು ಎಲ್ಲಾನು ನೀವು ಬೆಂಗಳೂರದವ್ರಿಗೆ ಕೊಟ್ಟಿರಿ. ಇದರಲ್ಲಿ ಭ್ರಷ್ಟಾಚಾರದ ವಾಸನೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ನಾನು ಹೇಳಿದೆ, ಇದು ಉದ್ಯೋಗ ಮೇಳ ಅಂತೇಳಿ ನಾವು ಕರೀಲಿಕ್ಕೆ ತಯಾರಿಲ್ಲ, ಇದೊಂದು ಭ್ರಷ್ಟಾಚಾರದ ವ್ಯಾಪಕ ಕೂಟವಾಗಿದೆ ಅನ್ನೋ ಸಂಶಯ ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಹೇಳಬೇಕಂದ್ರೆ, ಕಳೆದ ಕೆಲ ತಿಂಗಳುಗಳ ಹಿಂದೆ ಪಕ್ಕದ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಒಂದು ಉದ್ಯೋಗ ಮೇಳ ಆಯಿತು. ಅಲ್ಲಿಯ ವಿದ್ಯಾರ್ಥಿನಿಯರಿಗೆ ಭಾಗವಹಿಸಿದಂಥ ವಿದ್ಯಾರ್ಥಿನಿಯರ ಜೊತೆ ನಾನು ಮಾತನಾಡಿದೆ. ವಿದ್ಯಾರ್ಥಿ ಈ ಒಂದು ಮಹತ್ವದ ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ, ಮತ್ತು ಐತಿಹಾಸಿಕ ವಿಜಯಪುರ ನಗರದಲ್ಲಿ ಉದ್ಯೋಗ ಮೇಳ ನಡೀತಾ ಇದೆಯೋ ಅಥವಾ ಕಾಂಗ್ರೆಸ್ಸಿನ ಅಂತಿಮ ಭ್ರಷ್ಟಾಚಾರದ ಯಾತ್ರೆ ನಡೀತಾ ಇದೆಯೋ ನನಗೆ ತಿಳಿತಾ ಇಲ್ಲ. ಉದ್ಯೋಗ ಮೇಳವನ್ನು ವಿಜಯಪುರ ನಗರದಾಗ ಮಾಡ್ಲಿಕ್ಕತ್ತೀರಿ. ಇಲ್ಲಿ ಸಿಗಬೇಕಾದಂಥ ಎಲ್ಲ ಉದ್ಯೋಗ ಅವಕಾಶಗಳನ್ನು ಬೆಂಗಳೂರಿನವ್ರಿಗೆ ಕೊಡಲಾಗುತ್ತೆ. ಇದೀಗ ತಾನೇ ನಮ್ಮ ಶರಣವ್ರು ಹೇಳಿದ ಹಾಗೆ ವಿಜಯಪುರದಲ್ಲಿ ಟೆಂಟ್ ಹಾಕೋರಿಲ್ವಾ, ಸೌಂಡ್ ಸಿಸ್ಟಮ್ದವ್ರಿಲ್ವಾ, ಫ್ಲೆಕ್ಸ್ಗಳನ್ನು ಹಾಕೋರಿಲ್ವಾ, ಕಾರ್ಯಕ್ರಮ ನಿರೂಪಕರಿಲ್ವಾ? ಇವರೆಲ್ಲರನ್ನೂ ಕೂಡ ನೀವು ಇವತ್ತು ನೇರವಾಗಿ ಬೆಂಗಳೂರಿನಿಂದ ನೇಮಿಸಿದ್ದೀರಿ. ಯಾಕ ಅನ್ನೋದು ವಿಜಯಪುರದ ವಿದ್ಯಾರ್ಥಿಗಳಿಗೆ, ಇಲ್ಲಿನ ಯುವಕರಿಗೆ ನೀವು ಉತ್ತರ ಕೊಡಬೇಕಾಗ್ತದೆ. ಒಂದು ವೇಳೆ ಆ ಇವೆಂಟ್ ಕೊಡು ಬದಲಿನೇ ಇಲ್ಲಿ ವಿಜಯಪುರ ನಗರದವರಿಗೆ ನೀವು ಉದ್ಯೋಗ ಕೊಟ್ಟಿದ್ದೀರಿ ಅಂದ್ರೆ ಕನಿಷ್ಠ ಮೂರ್ನೂರರಿಂದ ನಾಲ್ಕುನೂರು ಜನ ನೇರವಾಗಿ ಅದರಿಂದ ಲಾಭವನ್ನು ಪಡಿತಿದ್ರು, ದುಡಿಮೆಯನ್ನು ಮಾಡ್ಕೋತಿದ್ರು. ಬೆಂಗಳೂರಿನ್ಯಾಗ ಮಾಡಿದ್ರೆ ಬೆಂಗಳೂರದವ್ರಿಗೆ ಕೊಡ್ರಿ, ಓಕೆ. ಮಂಗಳೂರದಾಗ ಮಾಡಿದ್ರೆ ಮಂಗಳೂರದವ್ರಿಗೆ ಕೊಡ್ತೀರಿ, ವಿಜಯಪುರ್ನ್ಯಾಗ ಮಾಡಿದ್ರೆ ಯಾಕೆ ಬೆಂಗಳೂರದವ್ರಿಗೆ? ಇದು ಇಲ್ಲಿದ್ದಂಥ ಎಲ್ಲ ವ್ಯಾಪಾರಸ್ಥರ ಒಕ್ಕೂಟದವ್ರು ಕೇಳಿಕತ್ತಾರ. ಎಷ್ಟೋ ಲಕ್ಷಾಂತರ ರೂಪಾಯಿ ಇವತ್ತು ಹಣವನ್ನು ಇವತ್ತವರು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಎಲ್ಲಿ ವಿಜಯಪುರ ನಗರನಾಗ ಕಾಣುವಂಥ ಡಿಜಿಟಲ್ ಬೋರ್ಡ್ ಹಿಡ್ಕೊಂಡು, ಸೌಂಡ್ ಸಿಸ್ಟಮ್ ಹಿಡ್ಕೊಂಡು, ಟೆಂಟ್ದವ್ರನ್ನ ಹಿಡ್ಕೊಂಡು, ಮೈಕ್ದವ್ರನ್ನ ಹಿಡ್ಕೊಂಡು ಎಲ್ಲಾನು ನೀವು ಬೆಂಗಳೂರದವ್ರಿಗೆ ಕೊಟ್ಟಿರಿ. ಇದರಲ್ಲಿ ಭ್ರಷ್ಟಾಚಾರದ ವಾಸನೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ನಾನು ಹೇಳಿದೆ, ಇದು ಉದ್ಯೋಗ ಮೇಳ ಅಂತೇಳಿ ನಾವು ಕರೀಲಿಕ್ಕೆ ತಯಾರಿಲ್ಲ, ಇದೊಂದು ಭ್ರಷ್ಟಾಚಾರದ ವ್ಯಾಪಕ ಕೂಟವಾಗಿದೆ ಅನ್ನೋ ಸಂಶಯ ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಹೇಳಬೇಕಂದ್ರೆ, ಕಳೆದ ಕೆಲ ತಿಂಗಳುಗಳ ಹಿಂದೆ ಪಕ್ಕದ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಒಂದು ಉದ್ಯೋಗ ಮೇಳ ಆಯಿತು. ಅಲ್ಲಿಯ ವಿದ್ಯಾರ್ಥಿನಿಯರಿಗೆ ಭಾಗವಹಿಸಿದಂಥ ವಿದ್ಯಾರ್ಥಿನಿಯರ ಜೊತೆ ನಾನು ಮಾತನಾಡಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ, ನಿರುದ್ಯೋಗಿಗಳ ಜೊತೆ. ಅಲ್ಲಿ ಬಂದಂಥ ಕಂಪ್ನಿಗಳು ಆರ್ಡರ್ ಕೊಟ್ಟಿದ್ದಾವಂತ್ರಿ, ಇನ್ನೂವರೆಗೆ ನೌಕರಿ ಸಿಕ್ಕಿಲ್ಲ. ಬಹಳ ಗಂಭೀರದ ವಿಷಯ. ಮಾನ್ಯ ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ. ಕಲಬುರಗಿಯಲ್ಲಿ ಆದಂಥ ಉದ್ಯೋಗ ಮೇಳದಲ್ಲಿ ಬಂದು ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಂಥ ಕಂಪ್ನಿಗಳು ನಾಮಕೆ ವಾಸ್ತೆ ಲೆಟರ್ ಕೊಟ್ಟಿದ್ದಾವೆ. ಅವ್ರಿಗೆ ಇಲ್ಲಿವರೆಗೆ ಯಾವುದೇ ರೀತಿಯ ಅಧಿಕೃತ ಉದ್ಯೋಗ ಸಿಕ್ಕಿಲ್ಲ. ಯಾಕೆ? ಕರ್ನಾಟಕದ ನಿರುದ್ಯೋಗಿ ಯುವಕರ ಪ್ರಶ್ನೆ ಆಗಿದೆ, ಬಹಳ ಗಂಭೀರ ಇದೆ. ಅದಕ್ಕೆ ಈ ಉದ್ಯೋಗ ಮೇಳವನ್ನು ಪಾರದರ್ಶಕವಾಗಿ ಎಷ್ಟು ಜನರಿಗೆ ನೀವು ಉದ್ಯೋಗ ಕೊಡ್ತೀನಿ, ನಾಳೆ ಎಷ್ಟು ಜನರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಅಲ್ಲ, ಎಂದಿನಿಂದ ಅವ್ರಿಗೆ ಜಾಯಿನ್ ಆಗ್ಲಿಕ್ಕೆ ಹೇಳ್ತೀರಿ ಅನ್ನೋದು ಸ್ಪಷ್ಟೀಕರಣ ಕೊಡಬೇಕು. ಕೇವಲ ನಾವು ಒಂದು ತಿಂಗಳು ಬಿಟ್ಟು ಮೂರು ತಿಂಗಳೊಳಗೆ ಜಾಯಿನ್ ಆಗ್ರಿ, ಆ ರೀತಿ ಅಪಾಯಿಂಟ್ಮೆಂಟ್ ಲೆಟರ್ಗಳು ನಮಗೆ ಬೇಡ. ಇಂಥ ದಿವಸದಿಂದ ಬಂದು ನನ್ನ ಕಂಪನಿಯಲ್ಲಿ ಇವತ್ತು ವಿಜಯಪುರದ ಎನ್ ಎ ಪ್ಲಾಟ್ ತಗೊಳ್ಳಿಕ್ಕೆ ಹೋದ್ರಂದ್ರೆ ಸಾರ್ವಜನಿಕರ ಪರಿಸ್ಥಿತಿ ಹೆಂಗಾಗತ್ತಪ್ಪ ಅಂದ್ರೆ, ನಮ್ಮ ಶರಣವ್ರು ಹೇಳ್ತಾ ಇದ್ರು ಇದೆ ಈಗ ಕನಿಷ್ಠ ಎರಡೂವರೆ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಹಾಗಿದ್ರೆ ಬಡವರು ನಿವೇಶನ ಗಗನ ಗಗನ ಕುಸುಮ ಆಗಿದ್ರೆ ಪಡೆದುಕೊಳ್ಳುವುದು. ಹಂಗಿದ್ರೆ ಬಿ ಡಿ ಎ ಯಾಕದ ಇಲ್ಲಿ? ಇದರ ಅವಶ್ಯಕತೆ ಆದರೂ ಏನು? ಅಲ್ಲಿರುವಂಥ ಅಧಿಕಾರಿಗಳ ಕೆಲಸ ಆದರೂ ಏನು ಅನ್ನೋದು ಇವತ್ತು ವಿಜಯಪುರದ ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿದೆ. ಇನ್ನೊಂದು ಸೂಕ್ಷ್ಮ ಹಾಗೂ ಬಹಳ ನೋವಿನ ವಿಚಾರ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್. ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇವತ್ತು ತಮ್ಮ ಗಮನಕ್ಕೂ ಬಂದಿರಬಹುದು, ಈ ಸತ್ವ ಅಂಥೇಳಿ ಮಾಡುವಂಥದ್ದು ಕಡ್ಡಾಯ ಆಗಿದೆ. ಈ ಸತ್ವ ಮಾಡ್ಲಿಕ್ಕೆ ಹೋದ್ರೆ ಒಂದೇ ಒಂದು ಈ ಸತ್ವ ಸರಳವಾಗಿ ಆಗ್ತಾ ಇಲ್ಲ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಹಾದಿ ಕಾಯ್ದರೂ ಕೂಡ ಇವತ್ತು ಜನರಿಗೆ ಈ ಸತ್ವದ ರಿಜಿಸ್ಟರ್ಡ್ ಕಾಪಿ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಕಾರಣ ಏನು? ಸರ್ಕಾರವೇ ಹೇಳ್ತದ ದಿನನಿತ್ಯ, ಸಚಿವರು ಹೇಳ್ತಾರೆ, ಈ ಸತ್ವ ಮಾಡಿದೇವಿ, ಪಾರದರ್ಶಕ ಮಾಡಿದೇವಿ, ಭ್ರಷ್ಟಾಚಾರ ನಿಗ್ರಹ ಮಾಡ್ತಾ ಇದ್ದೇವೆ. ಎಲ್ಲಿ ತಗೊಂಡು ಹೋಗ್ ಹೋ ಯಾಕೆ ಹೋಗ್ಬಾರ್ದು? ಎಲ್ಲ ರಾಜಕಾರಣಿಗಳು, ಎಲ್ಲ ಪ್ರಮುಖ ಹೋರಾಟಗಾರರು ಕರ್ಕೊಂಡು ಹೋರಿ, ನಾವು ಬರ್ತೇವೆ, ಸ್ವಂತ ಖರ್ಚು ಹಾಕೊಂಡು ಬರ್ತೇವೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಕಡೆ ಹೋಗೋಣ. ವಿಜಯಪುರದ ಆರ್ಕಿಯಾಲಜಿಕಲ್ ಸಮಸ್ಯೆ ಇಷ್ಟೊಂದು ಗಂಭೀರ ಅದ ಅಂದ್ರೆ ಸ್ಮಾರಕಗಳೇ ಐವತ್ತೈದಕ್ಕೂ ಅಧಿಕ ಸ್ಮಾರಕಗಳು ವಿಜಯಪುರ ನಗರನ್ಯಾಗ ಅದಾವ. ಮಾನ್ಯುಮೆಂಟ್ಸ್ ಅಂತ ಕರಿತೀವಿ ನಾವು, ಕಾಟಿಗಾಡಿ ಮಾನ್ಯುಮೆಂಟ್ ಅಲ್ಲ. ಇದನ್ನು ತಿಳಿಸುವಂತ ಕೆಲಸ ಆಗ್ತಾ ಇಲ್ಲ ಜನಪ್ರತಿನಿಧಿಗಳ ಕಡೆ. ಕಾಟಿಗಾಡಿ ಎದಕ್ಕೆ? ಹಿಂದೆ ಆದಿಲ್ ಶಾಹಿ ಕಾಲದೊಳಗ ವಿಜಯಪುರವನ್ನ ರಕ್ಷಣೆ ಮಾಡಲಿಕ್ಕೆ, ಆಕ್ರಮಣಕಾರನ ರಕ್ಷಣೆ ಮಾಡಲಿಕ್ಕೆ ಅದೊಂದು ಗೋಡೆಯನ್ನು ನಿರ್ಮಿಸಿದ್ರು ವಿಜಯಪುರದ ಸುತ್ತಮುತ್ತ. ಅದು ಸ್ಮಾರಕ ಅಲ್ಲ. ಕಾಟಿಗೋಡಿ ಸುತ್ತಮುತ್ತ ಮನಿ ಇದ್ದವರಿಗೆ ಪರ್ಮಿಷನ್ ಸಿಗ್ತಾ ಇಲ್ಲ. ಕಟ್ಟಡ ಪರ್ಮಿಷನ್ ಅಷ್ಟೇ ಅಲ್ಲ, ಮಹಾನಗರ ಪಾಲಿಕೆಯಲ್ಲಿ ಯಾವುದೇ ಅಧಿಕೃತ ದಾಖಲೆಯನ್ನು ಕೊಡ್ತಾ ಇಲ್ಲ. ನಿಮ್ದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧ ಬರ್ತದೆ ಅಂತೇಳಿ. ಅಂದ್ರೆ ಅವ್ರದ್ದು ಇವ್ರದ್ದು ಮಿಲಾಪದ ಅಲ್ಲಿ. ಮಹಾನಗರ ಪಾಲಿಕೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ದವ್ರು ಕೂಡ ಸಾರ್ವಜನಿಕರನ್ನು ಲೂಟಿ ಮಾಡ್ತಾ ಇದ್ದಾರೆ. ನೇರವಾಗಿ ಹೇಳ್ತಾ ಇದ್ದಾರೆ, ನೀವು ಜಾಯಿನ್ ಆಗಬೇಕನ್ನೋ ಅಧಿಕೃತ ಲೆಟರ್ಗಳನ್ನು ನಮ್ಮ ನಿರುದ್ಯೋಗಿಗಳಿಗೆ ಕೊಡಬೇಕು ಇವರು ಅನ್ನೋ ಆಗ್ರಹವನ್ನು ತಮ್ಮ ಮಾಧ್ಯಮದ ಮುಖಾಂತರ ಮಾಡ್ತೀನಿ. ಇನ್ನೊಂದು ವಿಜಯಪುರದ ವಿಷಯಕ್ಕೆ ಬರ್ತೀನಿ, ಬಹಳ ಗಂಭೀರವಾದ ವಿಷಯ ಮುಂದಿಂದು. ವಿಜಯಪುರದಲ್ಲಿ ಬಿ ಡಿ ಎ, ಇವತ್ತೇನು ವಿ ಡಿ ಎ ಅಂತ ಕರಿತೇವೆ, ಯು ಡಿ ಎ ಜೀವಂತದೋ ಇಲ್ಲೋ?
ಕಳೆದ ಹತ್ತಾರು ವರ್ಷಗಳಿಂದ ಬಿಡಿಎದಿಂದ ಯಾವುದೇ ಬಡವರಿಗೆ ಸೈಟ್ ಆಗಲಿ, ಮನೆಗಳ ಯೋಜನೆಗಳಾಗಲಿ ಇವತ್ತು ಪ್ರಾರಂಭಗೊಂಡಿಲ್ಲ. ಸಂಶಯ ಬರ್ಲಿಕತ್ತದ, ಆ ಕಚೇರಿಯನ್ನಾದರೂ ಯಾಕೆ ಇಟ್ಟಿದ್ರಿ ನೀವು? ವ್ಯಾಪಕ ಭ್ರಷ್ಟಾಚಾರ ತಾಂಡವಾಡ್ಲಿಕತ್ತದ. ಎನ್ನೇ ಪ್ಲಾಟ್ ಮಾಡುವವರ ಜೋಡಿ ನೀವು ಕೂಡ್ಕೊಂಡು ಬಡವರ ಕನಸಿನ ನಿವೇಶನಗಳಿಗೆ ಕೊಳ್ಳೆ ಇಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬಿಡಿಎ ಇದ್ದು ಉಪಯೋಗ ಏನು? ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮನ್ರೇಗಾ ಯೋಜನೆಯಲ್ಲಿ ಒಂಬತ್ತು ನೂರ ಮೂವತ್ತೈದು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಮನ್ರೇಗಾ ಅಲ್ಲಿ ಅಚ್ಚರಿ ಅನ್ನಿಸ್ಬೋದು, ಈ ಲೆಕ್ಕ ಕೇಳಿದ್ರೆ ಇನ್ನೂ ಹೆಚ್ಚೇ ಇರ್ಬೋದು ಇದು. ಅಧಿಕೃತ ಸರ್ಕಾರಿ ದಾಖಲೆಗಳ ಪ್ರಕಾರ ಒಂಬತ್ತು ನೂರ ಮೂವತ್ತೈದು ಕೋಟಿ, ಸಾವಿರ ಕೋಟಿ ಭ್ರಷ್ಟಾಚಾರ ಆಗ್ಯದ. ಪ್ರಮುಖ ರಾಜ್ಯಗಳಾದ ಆಂಧ್ರ ಪ್ರದೇಶ್, ತಮಿಳುನಾಡು, ಜಾರ್ಖಂಡ್, ಮೂರನೇ ನಂಬರ್ ಕರ್ನಾಟಕ ಇದೆ. ಮನ್ರೇಗಾದಲ್ಲಿ ಅತಿ ಭ್ರಷ್ಟಾಚಾರಕ್ಕೊಳಗಾದ ರಾಜ್ಯ ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಕರ್ನಾಟಕದಲ್ಲಿ ಒಂದು ನೂರ ಎಪ್ಪತ್ತಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಪಕ್ಕದ ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲೆಯಲ್ಲಿ ಮನ್ರೇಗಾ ಅಲ್ಲಿ ಡೂಪ್ಲಿಕೇಟ್ ಎಂಪ್ಲಾಯೀಸ್ಗಳನ್ನು ತಯಾರು ಮಾಡಿಕೊಂಡು, ನೌಕರಿ ಕೂಲಿ ಕಾರ್ಮಿಕರನ್ನು ತಯಾರು ಮಾಡಿಕೊಂಡು ಬಿಲ್ ಹಾಕೊಂಡಿದ್ದಾರೆ. ಕೈಲಿ ಹಡ್ಡಿ, ಇವತ್ತು ಭೂಮಿ ಹಡ್ಡಿ ನಾವು ರೊಕ್ಕ ತಗೊಂಡಿವಿ ಅಂತ ಹೇಳಿ ಬಿಲ್ ಪಾಸ್ ಮಾಡ್ಕೊಂಡಿದ್ದಾರೆ. ಅಲ್ಲೇ ಬುಲ್ಡೋಜರ್ ಜೆ ಸಿ ಬಿಲ್ಲೇ ಇವತ್ತು ಕೆಲಸ ಮಾಡಿ ಹಣ ಎತ್ತುವಂತ ಕೆಲಸ ಆಗ್ಯದ ಯಾದಗಿರಿ ಒಳಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹುಡುಗರು ಆಧಾರ್ ಕಾರ್ಡ್ದಲ್ಲಿ ತಮ್ಮ ಆಧಾರ್ ಕಾರ್ಡನ್ನು ಫೇಕ್ ಮಾಡಿ ಹುಡುಗರು ಹೆಣ್ಣು ಮಕ್ಕಳ ವೇಷ ಧರಿಸಿ ಬಿಲ್ಲನ್ನು ಎತ್ತಿದ್ದಾರೆ ಪಕ್ಕದ ಯಾದಗಿರಿ ಜಿಲ್ಲೆಯಲ್ಲಿ. ನಲವತ್ತೆಂಟು ಕೋಟಿ ಅದ ಅದರ ಅಮೌಂಟ್. ಅಧಿಕೃತ ದಾಖಲೆಗಳನ್ನು ಕೊಡ್ತೀನಿ, ಕೇವಲ ಆರೋಪ ಮಾಡ್ತಾ ಇಲ್ಲ. ಇವತ್ತು ಯಾಕೆ ಕಾಂಗ್ರೆಸ್ಸಿಗರು ಇವತ್ತು ವಿ ಬಿ ಜಿ ರಾಮ್ಜಿ ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದಾರೆ? ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಭ್ರಷ್ಟಾಚಾರ ನಿಂತು ಬಿಡ್ತದಲ್ಲಿ. ಈ ಹೊಸ ಯೋಜನೆಯನ್ನು ನಾನು ಯಾಕೆ ಸ್ವಾಗತ ಮಾಡ್ತೀನಿ? ಪ್ರತಿಯೊಬ್ಬ ಭಾರತೀಯ ಸ್ವಾಗತ ಮಾಡ್ಬೇಕು ಅದನ್ನು. ದೇಶದ ಪ್ರಧಾನಿ ತಂದಂತ ವಿ ಬಿ ಜಿ ರಾಮ್ಜಿ ಯೋಜನೆಯನ್ನ, ವಿಕಸಿತ ಭಾರತದ ಯೋಜನೆಯನ್ನ ಪಾರದರ್ಶಕವಾಗಿದೆ, ಅದರಲ್ಲಿ ಸಂಪೂರ್ಣ ಡಿಜಿಟಲೈಸೇಷನ್ ಆಗಿದೆ, ಬಯೋಮೆಟ್ರಿಕ್ ರೂಲನ್ನು ತಂದಿದ್ದಾರೆ.
ಮೂರು ಟೈಮ್, ಮೂರು ಸಮಯ, ಬೆಳಗ್ಗೆ, ಮಧ್ಯಾಹ್ನ.
ಹಾ ಹಾ ಮೂರು ಬಾರಿ ಬಯೋಮೆಟ್ರಿಕ್. ಆಮೇಲೆ ಏನೇನು ಕಾಮಗಾರಿಗಳು ಆಗ್ತಾವ ಅದ್ರದ್ದು ಸಂಪೂರ್ಣ ಇವತ್ತು ಅಪ್ಲೋಡ್ ಮಾಡಬೇಕು. ಇವತ್ತೆಷ್ಟು ಕಾಮಗಾರಿ ಆಗಿದೆ, ನಿನ್ನೆ ಎಷ್ಟಾಗಿತ್ತು, ನಾಳೆ ಎಷ್ಟಾಗಿದೆ, ಬಯೋಮೆಟ್ರಿಕ್ ಕೂಡ ಇವತ್ತು ಹಳೆಯ ಮನ್ರೇಗಾ ಯೋಜನೆಯಲ್ಲಿ ಆಗಿದೆ. ಇದಕ್ಕೆ ಕಾಂಗ್ರೆಸ್ಸಿಗರಿಗೆ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ನೇರ ಸವಾಲು ಹಾಕ್ತೀನಿ. ಯಾರು ಹೊಸ ವಿ ಬಿ ಜಿ ರಾಮ್ಜಿ ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ರಲ್ಲ, ನಿಮಗೆ ಬಹಿರಂಗ ಸವಾಲು ಹಾಕ್ತೇವೆ ನಾವೆಲ್ಲರೂ. ನೇರ ನೇರ ಇವತ್ತು ಅದರ ಬಗ್ಗೆ ಚರ್ಚೆಗೆ ಸಿದ್ಧರಾಗ್ರಿ.
ಮನ್ರೇಗಾ ಯೋಜನೆ ಒಳಗ ಮಹಾತ್ಮ ಗಾಂಧಿಯವರ ಹೆಸರನ್ನು ಹೇಳ್ಕೊಂಡು ಎಷ್ಟು ಲೂಟಿ ಮಾಡಿದಿರಿ ಅನ್ನೋದು ನಾವು ಫಿಗರ್ ಕೊಡ್ತೀನಿ. ಅದನ್ನ ಯಾಕೆ ವಿರೋಧ ಮಾಡ್ಲಿಕ್ಕೆ ಅನ್ನೋದು ಇವತ್ತು ನಾವು ನೇರವಾಗಿ ಹೇಳಕತ್ತೀವಿ. ಈ ಸವಾಲನ್ನು ಸ್ವೀಕರಿಸ್ತೀರಾ ಕಾಂಗ್ರೆಸ್ ಮುಖಂಡ್ರೆ ಅನ್ನೋ ಪ್ರಶ್ನೆಯನ್ನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹಾಕ್ಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಪಾರದರ್ಶಕ ಆಡಳಿತ ನಿಮಗೆ ಬೇಕಾಗಿಲ್ವಾ? ಉದ್ಯೋಗ ಖಾತ್ರಿ ನಿಮಗೆ ಬೇಕಾಗಿಲ್ವಾ? ನಿಜವಾದ ಫಲಾನುಭವಿಗಳಿಗೆ ಉದ್ಯೋಗ ಕೊಡುವಂತ ಯೋಜನೆನೇ ವಿ ಬಿ ಜಿ ರಾಮ್ಜಿ ಯೋಜನೆ. ಇದರ ಬಗ್ಗೆ ಅರ್ಥ ಮಾಡ್ಕೋಬೇಕಾಗಿದೆ, ಪ್ರತಿಯೊಬ್ಬ ಕಾರ್ಮಿಕರ ತಿಳ್ಕೋಬೇಕಾಗಿದೆ. ಯಾಕೆ ಇವತ್ತು ನೂರ ಇಪ್ಪತ್ತೈದು ದಿನದ ಒಂದು ಗ್ಯಾರಂಟಿ ಯೋಜನೆಯನ್ನು ತಂದ್ರು, ಯಾಕೆ ಅರವತ್ತು ದಿನ ಇವತ್ತು ಕೃಷಿಯೇತರ ಇದರಲ್ಲಿ ಇದಕ್ಕೆ ಕೊಟ್ಟರು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ಲಿಕ್ಕೆ ನಾವು ಬಹಿರಂಗ ಸವಾಲ ಕಾಂಗ್ರೆಸ್ಸಿಗರಿಗೆ ಹಾಕ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಸಾಕಷ್ಟು ಸೂಕ್ಷ್ಮ ವಿಚಾರಗಳು. ವಿಜಯಪುರದಲ್ಲಿ ಸ್ಲೀಪರ್ ಸೆಲ್ಗಳು ಕಾರ್ಯ ಮಾಡ್ತಾ ಇದ್ದಾವೆ. ನೆರೆ ಆಂಧ್ರ ಹಾಗೂ ಮಹಾರಾಷ್ಟ್ರದ ಒಂದು ಗಡಿ ಜಿಲ್ಲೆ ವಿಜಯಪುರ. ಇದಕ್ಕೆ ದೊಡ್ಡ ಜೀವಂತ ಉದಾಹರಣೆನೇ ತಾವೇ ಮಾಧ್ಯಮದವರು ತೋರಿಸಿದ ಹಾಗೆ ಕೊಯಂಬತ್ತೂರ್ ಬ್ಲಾಸ್ಟಿನ ಆರೋಪಿ ಟೇಲರ್ ರಾಜ.
ಏನು K C D C Karnataka skill development ಕಾರ್ಪೊರೇಷನ್ದವರು ಉದ್ಯೋಗ ಮೇಳ ಅಂತ ಏನು ಮಾಡಾಕತ್ತಾರ, ಬಹುಶಃ ಮೇಲ್ನೋಟಕ್ಕೆ ಇದು ಕಾಟಾಚಾರಕ್ಕೆ ಮಾಡಾಕತ್ತಾರ ಅಂತ ಹೇಳಿ ನಾನು ನೇರವಾಗಿ ಆರೋಪವನ್ನು ಮಾಡ್ತೇನೆ. ಯಾಕೆ ಮೇಲ್ನೋಟಕ್ಕೆ ಆರೋಪವನ್ನು ಮಾಡ್ತೀನಂದ್ರೆ, ಎಲ್ಲ ಜಿಲ್ಲೆಗಳಲ್ಲಿ ಉದ್ಯೋಗ ಮೇಳನ ಮಾಡ್ತಾರೆ. ಎಷ್ಟು ಜನರಿಗೆ ಈಗಾಗಲೇ ಯುವಕರಿಗೆ ಅವರನ್ನು ಉದ್ಯೋಗನ ನೀಡಿದ್ದಾರೆ, ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಉದ್ಯೋಗ ನೀಡಿದ್ದಾರೆ, ಮತ್ತು ನಾಳೆ ನಾಳೆ ಉದ್ಯೋಗ ಮೇಳ ಬೆಂಗಳೂರದವ್ರಿಗೆ ಇವೆಂಟ್ ಕೊಟ್ಟರು. ಬಿಜಾಪುರದೊಳಗೆ ಸಾಕಷ್ಟು ಈ ಇವೆಂಟ್ದವ್ರು ಮಾಡ್ಬೋದು. ಅದನ್ನ ಬಿಟ್ಟು ಬೆಂಗಳೂರದವ್ರಿಗೆ ಇವೆಂಟ್ ಕೊಟ್ಟು ಎಲ್ಲ ಜಿಲ್ಲಾದಾಗ ನಡ್ಸ್ಕೊಂಡು ಬೆಂಗಳೂರದವ್ರು ಇವೆಂಟ್ ತೊಗೊಂಡು ಕಿಶಿಂದ ಬಿಜಾಪುರದವ್ರಿಗೆ ಕೆಲಸ ಕೊಡ್ತಾರೆ. ಅದನ್ನು ಡಿವೈಡ್ ಮಾಡಿ, ನೀವು ಇದನ್ನು ಮಾಡು, ನೀವು ಇದನ್ನು ಮಾಡು. ಅದನ್ನೇ ನೇರವಾಗಿ ಬಿಜಾಪುರದವ್ರಿಗೆ ಕೊಟ್ಟಿದ್ರಂದ್ರೆ ಸಾಕಷ್ಟು ಒಂದು ಮೂರ್ನಾಲ್ಕು ತಿಂಗಳು ಅವ್ರ ಉಪಜೀವನ ನಡೀತಿತ್ತು, ಎರಡು ಮೂರು ಮೂರು ಜನರಿಗೆ ಉದ್ಯೋಗ ಆಕಿತ್ತು.
ನಾನು ಪ್ರಥಮ ಬಾರಿಗೆ ಮಾತನಾಡ್ತಾ ಇರೋದು ಒಂದು ವಿಶೇಷವಾಗಿರುವಂಥ ಸಂಗತಿ. ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ರಾಜ್ಯದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ. ನನ್ನ ಮಾಹಿತಿ ಪ್ರಕಾರ ಸುಮಾರು ನಲವತ್ತ್ಮೂರು ಇಲಾಖೆಗಳಲ್ಲಿ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಇದ್ದು, ಕಳೆದ ಆರು ವರ್ಷಗಳಿಂದ ಯಾವುದೇ ಇಲಾಖೆಗಳಲ್ಲಿ ಕಾಲ್ಫಾರ್ಮ್ ಆಗದೆ ಸುಮ್ಮನೆ ಕಳೆದ ಸರ್ಕಾರ ಆಗಿರ್ಬೋದು, ಇವತ್ತಿನ ಸರ್ಕಾರ ಆಗಿರ್ಬೋದು, ವಿದ್ಯಾರ್ಥಿಗಳನ್ನ ಕಡೆಗಣಿಸ್ತಾ ಇದ್ದಾರೆ. ರಾಜ್ಯದ ತುಂಬೆಲ್ಲ ನಾವು ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ. ಆ ಹೋರಾಟಕ್ಕೆ ಸರ್ಕಾರ ಯಾವುದೇ ಸ್ಪಂದನೆ ಮಾಡ್ತಾ ಇಲ್ಲ. ಕಳೆದ ದಿನಗಳಲ್ಲಿ ಸುಮ್ಮನೆ ಏನೋ ಆ, ನಾವು ಕಾಲ್ಫಾರ್ಮ್ ಮಾಡ್ತೀವಿ, ಅಧಿಸೂಚನೆ ಮಾಡ್ತೀವಿ, ಅಧಿಸೂಚನೆ ಮಾಡ್ತೀವಿ ಅಂತೇಳಿ ನಲವತ್ಮೂರು ಇಲಾಖೆಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು, ಪ್ರೆಸೆಂಟ್ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು, ಅದು ಅತ್ಯಂತ ಬಡ ಕುಟುಂಬದಿಂದ ಗ್ರಾಮೀಣ ವಿದ್ಯಾರ್ಥಿಗಳು ಸಾಲ ಮಾಡಿ, ಕೂಲಿ ಮಾಡಿ, ಎಲ್ಲೋ ಪೆಟ್ರೋಲ್ ಬಂಕಿನಲ್ಲಿ ಪೆಟ್ರೋಲ್ ಹಾಕಿ, ಇವತ್ತು ಹೋಟೆಲ್ಗಳಲ್ಲಿ ಕೆಲ ಕಸ ಮುಸುರಿ ಮಾಡಿ.
ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಏನಾದರೂ ಪ್ರಶ್ನೆ ಇದ್ದರೆ ನಾವು ಕೇಳ್ಬೋದು. ಓಕೆ.